ಅಂತಾರೆ. ಆದ್ರೆ ಚುನಾವಣೆಗಳು ಕಳೆದ ನಂತರ ಆ ಕಾರ್ಯಕರ್ತರನ್ನ, ಪಕ್ಷ ಸಂಘಟನೆಯನ್ನ ಮರೆತಂತ ನಾಯಕರು ನಮ್ಮ ಭಾಜಪದಲ್ಲಿ ಈಗ ಜಾಸ್ತಿ ಆಗ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಜನಸಂಘದಿಂದ ಹಿಡಿದು ಇವತ್ತಿನವರೆಗೆ ನಾವೆಲ್ಲ ಆ ಕಥೆಗಳನ್ನ ಓದಿ ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ಕೊಂಡು, ನಾನೊಬ್ಬ ಕಾರ್ಯಕರ್ತ, 28 ವರ್ಷದಿಂದ ನಿಸ್ವಾರ್ಥ ಸೇವೆಯನ್ನು ಸಾಮಾಜಿಕ ಜೀವನದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಮಾಡ್ತಾ ಇದ್ದೇನೆ. 2 ಸೀಟ್ ಇದ್ದದ್ದು 4 ಆದದ್ದು ಇವತ್ತು 400 ಆಗಿದೆ. ನೆನ್ಪಿಟ್ಕೊಳ್ಬೇಕು, ಒಬ್ಬ ಕಾರ್ಯಕರ್ತ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ನಾಯಕನಾಗಬಹುದು. ನಾಯಕನಾದವರು ಕಾರ್ಯಕರ್ತ ಆಗಲಿಕ್ಕೆ ತುಂಬಾ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅದು ನಾವು ನೋಡಿದ್ದೇವೆ. ಆ ಪುಣ್ಯಾತ್ಮರು ನರೇಂದ್ರ ಮೋದಿಜಿಯವರು ಇಡೀ ದೇಶವನ್ನ ಸುತ್ತಿ ಈ ದೇಶವನ್ನ ಬಲಿಷ್ಠ ರಾಷ್ಟ್ರವನ್ನ ಮಾಡಬೇಕು, ವಿಶ್ವಕ್ಕೆ ವಿಶ್ವಗುರುವನ್ನಾಗಿ ಮಾಡಬೇಕನ್ನುವಂತ ನಿಟ್ಟಿನಲ್ಲಿ ಏನು ಹಗಲಿರುಳು ದುಡಿತಾ ಇದ್ದಾರೆ. ನಾವು ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಬೇಕು. ಆದ್ರೆ ಇಲ್ಲಿ ಆಗ್ತಾ ಇಲ್ಲ. ನಾನು ಬಹಳ ನೋವಿನಿಂದ ಮತ್ತು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ, ಕರಾವಳಿಯ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಏನು ಭಾರತೀಯ ಜನತಾ ಪಾರ್ಟಿಗೆ ಪೂರಕವಾದ ವಾತಾವರಣ ಇದೆ, ಅದನ್ನ ದಯವಿಟ್ಟು ನಾಯಕರಾದವರು ಕೆಡಿಸ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಒಂದು ನಿದರ್ಶನ ಇದೆ, ಪುತ್ತೂರಿನಲ್ಲಿ ಏನು ಇವಾಗ ಆಗ್ತಾ ಇದೆ. ದಯವಿಟ್ಟು ಉಡುಪಿ ಜಿಲ್ಲೆಯನ್ನ ಮತ್ತೊಂದು ಪುತ್ತೂರು ಮಾಡಿ ಮೂರನೇ ಅವರಿಗೆ ಲಾಭ ಮಾಡಿ ಕೊಡಬೇಡಿ. ದಯವಿಟ್ಟು ನಿಮ್ಮ ಹತ್ರ ಕೈ ಮುಗಿದು ಕೇಳಿಕೊಳ್ತೇನೆ ನಾಯಕರ ಹತ್ರ. ಯಾಕಂತ ಹೇಳಿದ್ರೆ ಯಾರೂ ಕೂಡ ಇಲ್ಲಿ ನಮ್ಮ ಸ್ವಂತಕ್ಕೆ ಯಾರೂ ಕೂಡ ಕೇಳೋದಿಲ್ಲ. ಅಭಿವೃದ್ಧಿಯ ಪರ್ವವನ್ನು ನೋಡಬೇಕು, ಮೋದಿಜಿಯೊಟ್ಟಿಗೆ ನಾವು ಹೋಗಬೇಕನ್ನುವಂತ ನಿಸ್ವಾರ್ಥ ಭಾವನೆಯಿಂದ ಈಗ ಇರುವಂತ ಯಾರು MP ಇದ್ದಾರೆ ಅವರನ್ನು ಇವತ್ತು ಕೂಡ ನಾವು ಶೋಭಾಕ ಅಂತ ಕರೆಯುವುದು. ಯಾಕಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಅದೊಂದು ದೊಡ್ಡ ಗುಣ, ನಾವು ಕೂಡ ಒಂದು ಫ್ಯಾಮಿಲಿ ತರ. ಆದ್ರೆ ಯಾವಾಗ ಕಾರ್ಯಕರ್ತರ ನೋವನ್ನ, ಮತದಾರರ ನೋವನ್ನ ಅವರಿಗೆ ಹೇಳಲಿಕ್ಕೆ ಬಂದಾಗ ಅವರೊಂದು ಮಾತು ಹೇಳಿದ್ರು. ನಮ್ಮ ಹಿರಿಯ ಕಾರ್ಯಕರ್ತರನ್ನ ನೀವೆಲ್ಲ ನೋಡಿರಬಹುದು, ಜನಸಂಘದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲೊಬ್ಬ ನಗರಸಭಾ ಸದಸ್ಯ ನಾನು ಈ ಸಮಾಜದ ಮುಂದೆ ಮಾತಾಡಬೇಕಾದ್ರೆ ಅವರೇ ನಮಗೆ ಪ್ರೇರಣೆ. ಅವರನ್ನ ಟೂ ಮಚ್ ಮಾತಾಡಬೇಡಿ, ಜಾಸ್ತಿ ಮಾತಾಡಬೇಡಿ, ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನೆನ್ಪಿಟ್ಕೊಳ್ಳಿ, ಒಬ್ರು ಕಾರ್ಯಕರ್ತರನ್ನ, ಈ ದೇಶದ ಕಾರ್ಯಕರ್ತರ ಆಸ್ತಿ ಅಂತ ಹೇಳ್ತಾರೆ, ಅವರನ್ನ ನೀವು ಜಾಸ್ತಿ ಮಾತಾಡಬೇಡಿ, ಕೂತ್ಕೊಳ್ಳಿ ಅಂತ ಹೇಳಿ ಪೇಪರ್ ಅಲ್ಲಿ ಬೇರೆ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇವರು ಅವ್ರು ಹೇಳಿದ ಹಾಗೆ ನಾವ್ಯಾರು ಕೂಡ ಪೇಮೆಂಟ್ ಇಂದ ಬಂದವರಲ್ಲ, ನೆನ್ಪಿಟ್ಕೊಳ್ಳಿ. ಅದನ್ನ ಹೇಳಿಕೊಂಡು ಅದನ್ನ ಯಾರೋ ಮಾಡಿಸ್ತಾರೆ. 2014ರಲ್ಲಿ ಶೋಭಾ ಕರಂದ್ಲಾಜೆ ಅವರು ಉಡುಪಿಗೆ ಬರುವಾಗ ಇಲ್ಲಿಯ ನಮ್ಮ ಉಡುಪಿಯ ಜನತೆಗೆ ಅವರ ಪರಿಚಯ ಇರಲಿಲ್ಲ, ಇಂಧನ ಸಚಿವರಂತ ಇದ್ರು. ಆದ್ರೆ ಅವರನ್ನ ಒಬ್ರು ಹೆಣ್ಮಗಳು ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾರೆ ಅಂತ ಅವರನ್ನ welcome ಮಾಡಿ 10 ವರ್ಷ ದುಡಿದಿದ್ದೇವೆ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇವೆ. ಅವರು ಇವತ್ತು ಯಾವುದೇ ಅವರ ಕೆಲಸ ಕಾರ್ಯಗಳ ಬಗ್ಗೆ ಅವರ ಅಭಿವೃದ್ಧಿಯ ಲೀಸ್ಟ್ ಅನ್ನು ಕೊಡಬಹುದು. ಆದ್ರೆ ನಮ್ಮ ಊರಿಗೆ ಇಡೀ ಏಷ್ಯಾದಲ್ಲಿ ಪ್ರಥಮವಾಗಿರ್ತಕ್ಕಂಥ ನನ್ನ ಮೀನುಗಾರಿಕಾ ಬಂದರಿಗೆ ಒಂದು 3.75 ಕಿಲೋಮೀಟರ್, ಅದರಲ್ಲಿ 3.75 ಕಿಲೋಮೀಟರ್ ರಸ್ತೆ ಸರ್ಕಾರದ್ದು 3 ಕಿಲೋಮೀಟರ್ ಮಾತ್ರ ಪ್ರೈವೇಟ್ ಲ್ಯಾಂಡ್. ಅದನ್ನ ಅವ್ರು ಕೇಳ್ತಾರೆ, ನನ್ನ ವೈಯಕ್ತಿಕ ಮಾತಾಡಬೇಡಿ ಅಂತ. 3.75 ಕಿಲೋಮೀಟರ್ ರಸ್ತೆ ಮೇಡಮ್, ನಾವು ನಿಮ್ಮ ಹತ್ರ ಮಾಧ್ಯಮ ಮುಖಾಂತರ ಕೇಳ್ತೇನೆ, ಅದು ನಿಮ್ಮ ಮನೆ ಹೆಸರಲ್ಲಿಲ್ಲ, ನಿಮ್ಮ ಮನೆತನದ ಹೆಸರಲ್ಲಿ ಇಲ್ಲ. ಅದು ನಿಮ್ಮ ಮನೆತನದ ಹೆಸರಲ್ಲಿ ಇದ್ರೆ ಅದನ್ನ ಕೇಳೋದಾದ್ರೆ ನೀವು ಹೇಳುದು ಹೌದು, ನನ್ನ ವೈಯಕ್ತಿಕ ಮಾತಾಡಬೇಡಿ ಅಂತ. ಸರ್ಕಾರ ಜಾಗದಲ್ಲಿ ಅಭಿವೃದ್ಧಿಯ ವಿಷಯದಲ್ಲಿ ನಮಗೆ ಒಂದು 3.75 ಕಿಲೋಮೀಟರ್ ರಸ್ತೆ ಮಾಡಿಕೊಡಿ ಅಂತ ಹೇಳಿದಾಗ 10 ವರ್ಷದಿಂದ ನಮ್ಮನ್ನು ನಿಲ್ಲಿಸಿದರು. 6 ವರ್ಷದಿಂದ ಅದರ ಹಿಂದೆ ಇದ್ದೇವೆ ನಾವು, ನೋವಾಗ್ತದೆ ನಮಗೆ.
ಆದ್ರೆ ಇದನ್ನ ಅವರ ಬಗ್ಗೆ ಕೇಳಿದಾಗ ಹೇಳ್ತಾರೆ, ಚುನಾವಣೆಯನ್ನು ಹಣದಿಂದ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲವರು ಹಣದಿಂದ ಗೆಲ್ಲಿಕ್ಕೆ ಹೊರಟಿದ್ದಾರೆ ಈ ಬಾರಿ ಅಂತೇಳಿ ನೇರ ಅಟ್ಯಾಕ್ ಮಾಡ್ತಾ ಇದ್ದಾರೆ ಕೇಂದ್ರ ಸಚಿವರು. ಏನ್ ನಿಮ್ಮ ಉತ್ತರ ಅದಕ್ಕೆ?
ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೇನೆ, ಯಾರು ಚುನಾವಣೆಗಳನ್ನ ಗೆಲ್ಬೇಕು ನಿಲ್ಬೇಕಂತ ಇದ್ದವರಿಗೆ ಅವರವರ ವೈಯಕ್ತಿಕ ವರ್ಚಸ್ಸಲ್ಲಿ ನಿಂತು 10 ಜನ ಅಲ್ಲ 15 ಜನ ನಿಲ್ಲಿ, ಅವರ ಮೋದಿ ಹೆಸರು ಹೇಳಬಾರದು. ಯಾರು ಗೆಲ್ತಾರೆ ಅವರು ಭಾಜಪಕ್ಕೆ ಬನ್ನಿ. ಇದು ನಮ್ಮ ಚಾಲೆಂಜ್, ಕಾರ್ಯಕರ್ತರ ಚಾಲೆಂಜ್. ನನ್ನ ಹೆಸರಲ್ಲಿ ನಾನು ನಿಲ್ಬೇಕು, ಇನ್ನೊಬ್ಬರ ಹೆಸರಲ್ಲಿ ಅವ್ರು ನಿಲ್ಬೇಕು. ಗೆದ್ದ ಮೇಲೆ ಅವರು ಭಾರತೀಯ ಜನತಾ ಪಾರ್ಟಿಗೆ ಬರಲಿ. ಆವಾಗ ಕಾರ್ಯಕರ್ತರು ಮತದಾರರು ಸೆಲೆಕ್ಷನ್ ಮಾಡ್ತಾರೆ ಅವರಲ್ಲಿ. ಮೋದಿ ಹೆಸರಲ್ಲಿ ನಾನು ಗೆಲ್ತೇನೆ ನೋಡಿ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಕೂಡ ಹಣದಿಂದ ಗೆಲ್ಲಿಕ್ಕೆ ಆಗುವುದಿಲ್ಲ. ಅದು ಮಾತು ಅವ್ರು ಹೇಳಬಾರದು. ಯಾಕಂತ ಹೇಳಿದ್ರೆ ನಾವೆಲ್ಲ ಈ ಕಾರ್ಯಕರ್ತರ ಹಣದಿಂದ ಹೋದವರಲ್ಲ, ಇನ್ನು ಹೋಗುವುದಲ್ಲ.
ಇದೀಗ ಪ್ರಮೋದ್ ಮಧ್ವರಾಜ್ ಅವರೇ ಕೊಡಬೇಕು ಅನ್ನೋ ತಮ್ಮ ಒತ್ತಾಯವ ಅಥವಾ ಸ್ಥಳೀಯರಿಗೆ ಆದ್ಯತೆ ಕೊಡಿ ಅನ್ನೋ ತಮ್ಮ ಬೇಡಿಕೆ?
ನೆನ್ಪಿಟ್ಕೊಳ್ಳಿ, ಈ ಕ್ಷೇತ್ರದಲ್ಲಿ 15 ವರ್ಷದಿಂದ ಹೊರ ಜಿಲ್ಲೆಯವರಿಂದ ಬಂದವರೇ ಇಲ್ಲಿ ಅಭ್ಯರ್ಥಿಗಳಾಗುವುದು. ನಿಮ್ಮ ಬಾಯಿಂದಲೇ ಬಂದದ್ದು, ನಾನು ಹೇಳಿದಲ್ಲ ಪ್ರಮೋದ್ ಮಧ್ವರಾಜ್ ಅಂತೇಳಿ. ಹಾಗಾದ್ರೆ ಎಲ್ಲರ ಕೂಗು ಕೂಡ ಸ್ಥಳೀಯರು ಕೊಡ್ಬೇಕಂತ ಇದ್ದಾಗ ಮುಂಚೂಣಿಯಲ್ಲಿ ಬರುವುದು ಪ್ರಮೋದ್ ಮಧ್ವರಾಜ್ ಹೆಸರೇ. ಯಾಕೆ ಕೊಡಬಾರ್ದು? ಯಾಕೆ ಕೊಡಬಾರ್ದು? ಬದಲಾವಣೆ ಆಗ್ಬೇಕಲ್ಲ, ಯಾಕೆ ಕೊಡಬಾರ್ದು? ನಿಮ್ಮ ಮಾಧ್ಯಮದವರಿಗೆ ಪ್ರಶ್ನೆ ಕೇಳ್ತೀನಿ, ಯಾಕೆ ಕೊಡಬಾರ್ದು ಅಂತೇಳಿ. ಅದೇ ಇರಬಹುದು. ಈಗ ನೀವು ಕೇಳಿದಕ್ಕೆ ನಾನು ಹೇಳಿದ್ದು.
ಇದು ಯೋಗೀಶ್.